ನಮಸ್ಕಾರ ರೀ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ, Gorbhai Rahul ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ವಿಡಿಯೋ ಮುಕ್ಕಳೇರಂಗ್ ಕಾಮಿಡಿ ಇರ್ತದ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಪ್ಪ. ಬರ್ರಿ ಬರ್ರಿ, ಸಣ್ಣಾಗಿ ಹೋಗಮ್ಮ. ಭಾಳ ಕೆಟ್ಟ ಬೇಸರ ಬರಾಕತ್ತದ, ಅದಕ್ಕೆ
ಹೊರಗೆ ತಿರ್ಗಾಡಕ್ ಬಂದೀವಿ ನೋಡ್ರಿ.
ನಮ್ಮ ಊರಾಗಿನ ನಾಯಿಗಳಿಗೆ ಮರ್ಯಾದೆ ಅದ, ನಮಗ್ ಮರ್ಯಾದೆ ಇಲ್ದಂಗ ಆಗ ಆಗಿಬಿಟ್ಟದಿ ಸದ್. ಹೌದಿಲ್ಲ ದೋಸ್ತ?
ಹೌದು ಹೌದು, ಏನ್ ಮಾಡ್ತೀವಿ ನಸೀಬ್.
ಮ್ಯಾಲ ಹತ್ತಾಕತ್ತೀವಿ, ಮುಕ್ಕುಳಿ ಹರಾಕತ್ತಳಗ ಕಂಡಪಟ್ಟಿ ಭಯ ಆಗಾಕತ್ತಿದ್ರಿ ಅವ್ವ. ಯವ್ವ ಯವ್ವ ಯವ್ವ. ಚಡ್ಡಿ ಟರ್ಪರ್ ಅನ್ನಕತ್ತ. ಮ್ಯಾಲ್ ಬಂದ್ಬಿಟ್ಟಿವಿ, ದೊಡ್ಡ ಸಾಧನೆ ಮಾಡ್ದಂಗ ಆಗದಿ ಸದ್ ನಮಗ. ಹೆಂಗ ದೋಸ್ತ?
ಬೆಂಕಿ ವೆದರ್ ನೋಡಿ ಹಂಗದ ಚಿಲ್ಲ.
ನೋಡ್ರಿ ಸ್ವಲ್ಪ.
ಮಟಕ ಮಟಕ ಸಟಕಲಿ.
ದೋಸ್ತ, ಏನ್ ಅನ್ಸಾಕತ್ತದ?
ಏನಪ್ಪಾ, ಮನ್ಸಿಗೆ ಏನು ಒಂಥರ ಖುಷಿ, ಚಿಲ್ ಚಿಲ್ ವೆದರ್.
ಇಲ್ಲಿ ಬಿದ್ರೆ ಹೆಂಗ ಆತದ?
ಶಿವನೇ ಶಾಂಬಲಿಂಗ.
ಜಾಲಿ ಜಾಲಿ, ಫುಲ್ ಜಾಲಿ, ಆರಾಮಾಗಿರ್ರಿ ಎಲ್ಲರೂ.
ಒಂದ್ಸಲ ಹತ್ತಿದ್ರೆ ಜಾಲಿ, ಇನ್ನೊಂದ್ಸಲ ಹತ್ತಿದ್ರೆ ಶ್ರದ್ಧಾಂಜಲಿ. ಇಷ್ಟೇ ಟಾಕಿ ಮೇಲೆ ಹತ್ತಿದ್ರೆ ಏನೋ.
ಹೆಂಗಾದ್ರೂ ಮಾಡಿ ಹತ್ಬಿಟ್ಟಿವಿ ಸದ್ ಮ್ಯಾಲ.
ಈಗ ಕೆಳಗಿಳಕ್ಕೆ ಕೊಂಡಿಯಾರಕತ್ತಿದ್ರಿಪ್ಪ.
ಮುಕ್ಳಿ ಬುಕ್ ಬುಕ್ಕನ್ನ ಹಾಕತ್ತದ.
ಪುಕ್ ಪುಕ್ ಅನ್ನಕತ್ತದ, ಚುಕ್ ಚುಕ್ ಅನ್ನಕತ್ತದ.
ಕ್ರಿಕೆಟ್ ಆಡಮಂದ್ ಬಂದ್ವಿ. ಇಲ್ಲಿ ನೋಡಿದ್ರೆ ವಾಲಿಬಾಲ್ ನಟ್ ಕಟ್ಬಿಟ್ಟಾರ ಹುಡುಗರು. ಹಂಗ ಸ್ವಲ್ಪ ವಾಲಿಬಾಲ್ ಆಡ್ಕೇಸಿ ಜಪ್ ಜುಪ್.
પહોંચો નહીં વીસ પચીસ હજાર.
ಏನ್ ಮಾಡಿ ಹೊಂಟಿವಿ?
ಧಾಪು ವಾಲಿಬಾಲ್ ಆಡಿ ಹೊಂಟಿವಿ.
ಹೊಂಟಿಲ್ಲ
ಅಣ್ಣ ಶಿಫ್ಟ್ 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 ಅಣ್ಣ ಅಂದ್ರೆ ಶಿಫ್ಟ್.
ಹಾ, ಅಣ್ಣ ಹೆಣಾಕತ್ತಾನ ನೋಡಿ, ಕೇಳ್ರಿ ಸ್ವಲ್ಪ.
ಅಣ್ಣ ಬಾಳ ಕೆಂಪಗದನ್ರಿ.
ನಾ ಹಾಕ್ತೀನ್ರಿ, ನಾ ಮುಲಾಜಿಲ್ರಿ, ಹಾಕ್ ಬಿಡ್ತೀನ್ರಿ ಊಟ.
ನೀವು ಹಾಕ್ಬಿಡ್ರಿ.
ಹಾ, ಹಾಕ್ ಬಿಡ್ಲಿ.
ಇವ್ ನೀ ಹಿಂಗ್ ಹಿಡ್ದಿದ್ ಹಾಕ್ಬೇಡ ಯಪ್ಪ.
ಹಾ, ಹಾಕ್ ಬಿಡ್ತೀರಿ ಅಪ್ಪ.